ಇನ್ನು ಕೊರೊನಾ ಬಗ್ಗೆ ಭಯ ಬೇಡ, ಆದ್ರೆ ಎಚ್ಚರಿಕೆಯಿಂದ ಇರಬೇಕು. ಕಾರ್ಯಕ್ರಮ ಸಮಾರಂಭಗಳಿಗೆ ಯಾವುದೇ ನಿರ್ಬಂಧ ಇರೋದಿಲ್ಲ ಅಂತ ಟಿವಿ ನೈನ್ಗೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹೇಳಿದ್ರು. ಹಾಗಾದ್ರೆ ಸಚಿವರು ಏನೇನು ಹೇಳಿದ್ರು ಬನ್ನಿ ನೋಡೋಣ.
ಎಲ್ಲೂ ಕೂಡ ನಾವು ದಿಢೀರಾಗಿ ಏನಾದರೂ ಒಂದು ಬೆಳವಣಿಗೆ ಆದಾಗ ನಾವು ನಮ್ಮ ವ್ಯವಸ್ಥೆ ಸರಿ ಇಲ್ಲ ಅಂತ ಯಾರಿಗೂ ಕೂಡ ಅನ್ನಿಸ್ಬಾರ್ದು. ಅದಕ್ಕೋಸ್ಕರ ನಾವು ಯಾವುದೇ ರೀತಿಯ ನಾವು ಹಿಂದೇಟು ಹಾಕ್ತಕ್ಕಂಥ ಪ್ರಶ್ನೆ ಬರೋದಿಲ್ಲ. ಖಂಡಿತವಾಗಿ ಅದೆಲ್ಲ ನೋಡ್ತೀವಿ, ಮಾಡ್ತೀವಿ. ಆದರೆ ಹೆಚ್ಚಿನ ಅಂಶ ಈಗ ನಮ್ಮ ಆಸ್ಪತ್ರೆಗಳ ಪರಿಸ್ಥಿತಿ ಈಗಾಗಲೇ ಎಲ್ಲ ತಯಾರಿಕೆ ಆಗಿ ಈಗ ಇವತ್ತು ಮೀಟಿಂಗ್ ಕೂಡ ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಇಟ್ಕೊಂಡಿದ್ದಾರೆ ಎಲ್ಲ ಜಿಲ್ಲಾ ಆರೋಗ್ಯ ಅಧಿಕಾರಿಗಳ ಜೊತೆ, ಯಾವ ರೀತಿಯಾಗಿ ಎಲ್ಲ ಮಾಡ್ಕೊಂಡಿದ್ದೀರಾ ಅಂತ. ಹೆಚ್ಚು ಟೆಸ್ಟಿಂಗನ್ನು ಮಾಡಿಸೋದಕ್ಕೆ ಈಗ ಹೇಳ್ತಾ ಇದ್ದೀವಿ. ಎಲ್ಲ ಕಡೆ ಎಲ್ಲ ನಮ್ಮ ಸರ್ಕಾರಿ ಆಸ್ಪತ್ರೆ, ಖಾಸಗಿ ಆಸ್ಪತ್ರೆಗಳು ಎಲ್ಲ ಕಡೆ ಟೆಸ್ಟಿಂಗನ್ನು ಹೆಚ್ಚು ಮಾಡಿಸಿ, ಯಾವುದೇ ಇನ್ಫೆಕ್ಷನ್ಸ್ ಇರುವಂಥ ಜನ ಪೇಷಂಟ್ಸ್ ಬಂದಾಗ ಕಂಪಲ್ಸರಿ ಅವ್ರಿಗೆ R T P C R ಮಾಡಿಸ್ ಮಾಡಿಸಿದ್ರೆ ಮತ್ತು ರ್ಯಾಪಿಡ್ ಆ್ಯಂಟಿಜೆನ್ ಟೆಸ್ಟು ಇದೆಲ್ಲ ಮಾಡಿಸಿದ್ರೆ ನಮ್ಗೆ ಗೊತ್ತಾಗ್ತದೆ ಕೋವಿಡ್ ಎಷ್ಟು ಮಟ್ಟಿಗೆ ಹರಡಿದೆ ಅಂತ. ಬರೋದಕ್ಕೆ ಹೋಗೋದಕ್ಕೆ ಯಾವ ನಿರ್ಬಂಧನೆ ಇಲ್ಲ, ಕಾರ್ಯಕ್ರಮಗಳು ಮಾಡೋದು, ಜನ ಸೇರೋದಕ್ಕೆ ಯಾವ ನಿರ್ಬಂಧನೆಗಳಿಲ್ಲ, ಎಲ್ಲ ಈಗ ಸದ್ಯಕ್ಕೆ ಏನು ಅದೆಲ್ಲ ಏನೂ ಇಲ್ಲ. ಆ ಪರಿಸ್ಥಿತಿ ಕೂಡ ಏನು ಉದ್ಭವ ಆಗಿಲ್ಲ. ಅದು ಅನಾವಶ್ಯಕವಾಗಿ ನಾವು ಜನರಲ್ಲಿ ಒಂದು ಆತಂಕ ಮೂಡಿಸೋದು ಬೇಡ. ಆದರೆ ನಮ್ಮ ಎಚ್ಚರಿಕೆ ಏನಿದೆ ಅದನ್ನು ವಹಿಸೋಣ ಅಂತಲೇ ಈಗ ಅಡ್ವೈಸರಿ ಕೂಡ ಇಶ್ಯೂ ಮಾಡ್ತೀವಿ ಇವತ್ತು. ಅದರ ಅದರ ಪ್ರಕಾರ ಜನ ಅದನ್ನು ಫಾಲೋ ಮಾಡ್ಕೊಂಡಿರಲಿ. ತದನಂತರ ಮೊನ್ನೆ ನಾಳೆನೂ ಕೂಡ ನಾಳೆ ಕೇಂದ್ರ ಸಚಿವರ ಜೊತೆನೂ ಕೂಡ ಮೀಟಿಂಗ್ ಇದೆ, ಎಲ್ಲ ರಾಜ್ಯ ಆರೋಗ್ಯ ಸಚಿವರು ಎಲ್ಲರಿಗೂ. ಸೊ ಆ ಮೀಟಿಂಗಲ್ಲಿ ಇನ್ನೇನು ತೀರ್ಮಾನಗಳ ನೋಡಿಕೊಂಡು ಮತ್ತು ಇಡೀ ಎಲ್ಲ ಬೆಳವಣಿಗೆಗಳು ತಿಳ್ಕೊಂಡು ನಂತರ ನಂತರ ಈಗ ಕೇಂದ್ರ ಸರ್ಕಾರ ಕೂಡ ಯಾವುದೇ ರೀತಿಯ ಅವರ ಮಾರ್ಗಸೂಚಿ ಕೂಡ ಎಲ್ಲ ಎಚ್ಚರಿಕೆಯಿಂದ ಇರಿ ಅಂತ ಹೇಳಿದರೆ ಹೊರತು ಬೇರೆ ಇನ್ನೇನು ಅವರೇನು ಹೇಳಿಲ್ಲ. ಎಲ್ಲೂ.